ನಾನು ಇಲ್ಲದೆ ಏನಿಲ್ಲ, ನಾನು ಇಲ್ಲದೆ ಏನಿಲ್ಲ, ನಾನಿದ್ರೆ ಎಲ್ಲ.
ನಾನು ಯಾರು? ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾನು ಇದ್ದೇ ಇರುತ್ತೆ. ಸತ್ತ ಮೇಲೆ ಆ ನಾನು ಏನಾದ? ಹಾಗಾದರೆ ಹುಟ್ಟೋದಕ್ಕೂ ಮುಂಚೆ ನಾನು ಇಲ್ಲ, ಹಾಗಾದರೆ ಜನ್ಮ ಹೇಗೆ? ಎಚ್ಚರವಾಗಿದ್ದಾಗ ನಾನು, ನಿದ್ದೆಯಲ್ಲಿ ನಾನು ಎಂಬ ಭಾವ ಇಲ್ಲ. ಹಾಗಾದರೆ ಉಸಿರಾಡುವವರು ಯಾರು? ಪ್ರತಿಯೊಬ್ಬ ಮನುಷ್ಯನಲ್ಲಿರುವ ಆ ನಾನು, ಆ ನಾನು ಎಂಬ ನಿಗೂಢವಾದ ಅಸ್ತಿತ್ವನ ಹೇಳೋದೇ ನನ್ನ ಕರ್ಮ, ಕೇಳೋದು ನಿಮ್ಮ ಧರ್ಮ. ಜೈ ವಿಶ್ವಭೂಮಿ. ಕೇಳಿದ್ದನ್ನು ನೋಡಿದ್ದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನುವಿನ ಅಸ್ತಿತ್ವದ ಬಗ್ಗೆ ಪರಿಪೂರ್ಣ ವಿವರಣೆ ಮುಂದಿನ ಭಾಗದಲ್ಲಿ.